ಇದ್ದಾವೆ. ನಿಮ್ಗೆ ಆಸಕ್ತ ವಿದ್ಯಾರ್ಥಿಗಳು ಏನು ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟಿದಾರ ಅಂತ ಮಹನೀಯರ ಪುರುಷರ ಎಲ್ಲ ಯಾರದು ಫೋಟೋ ಸ್ವಾಮಿ ವಿವೇಕಾನಂದರ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅವ್ರಿಗೆ ನಾವು ಪೂಜೆಯನ್ನ ಮಾಡೋದ್ರ ಮುಖಾಂತರ ಅವರ ಆತ್ಮಕ್ಕೆ, ಅವರ ನಮಗೆ ಅವರ ಒಂದು ಆದರ್ಶ ನುಡಿಗಳು ನಮಗೆ ಬೇಕು. ಯಾಕೆಂದ್ರೆ ಇವತ್ತು ಸಮಾಜ ಕಟ್ತಕ್ಕಂಥವ್ರು ನೀವು, ಇಂದಿನ ಮಕ್ಕಳಿಗೆ ಏನು ಇದುವರೆಗೆ ಈ ಒಂದು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆಯನ್ನು ಮಾಡಿರ್ತಕ್ಕಂಥ
ಕೆಳಗಡೆ ಇರವ.
ನಮ್ಮ ಸ್ವಾಮೀಜಿ ಅವರಿಗೆ ನಾವು ಆಭಾರಿಗಳು. ಯಾಕೆಂದ್ರೆ ಸುಮ್ಮನೆ ಒಂದು ಫೋನಲ್ಲಿ ಹಿಂಗ್ ಮಾತಾಡಿದ್ವಿ, ಅವ್ರು ಬಹಳ ಎಲ್ಲ ಹೋಗ್ಬೇಡಿ.
ಹೇಳಿ, ಹೋದ ವರ್ಷ ಎಷ್ಟು ಬಂದಿದೆ second P U C result? Highest ಯಾರು? ಐನೂರ ನಲವತ್ತು, ಐನೂರ ನಲವತ್ತೆಂಟ, ಐನೂರ ನಲವತ್ತು ಒಂಬತ್ತು ಯಾರು ತೆಗಿತೀರ ಈ ವರ್ಷ? ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಾನು. ತಾಕತ್ತಿದ್ಯಾ? ತಾಕತ್ತಿದ್ಯಾ ನಿಮಗೆ? ಟೈಮೇ ಇಲ್ಲ ನಿಮಗೆ. ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಯಾಗಪ್ಪ ಟೈಮ್ ಪಾಸ್ ಮಾಡೋದು ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತೀರಾ? ನನಗೆ ಇಪ್ಪತ್ನಾಲ್ಕು ಗಂಟೆ ಸಾಲ್ತಾನೇ ಇಲ್ಲ. ಪ್ರತಿ ದಿವಸ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಇನ್ನೂ ಒಂದು ಹತ್ತು ಗಂಟೆ ಜಾಸ್ತಿ ಕೊಟ್ಟಿದ್ರೆ ನಿಮ್ಮ ಅಪ್ಪನ ಗಂಟೆ ಹೋಗ್ತಾ ಇತ್ತಾ? ನಿಮ್ಗೆ ಸಾಲೋದೇ ಇಲ್ಲ, ಟೈಮೇ ಇಲ್ಲ ಸ್ವಾಮೀಜಿ. ಯಾಕೆ ಟೈಮ್ ಇಲ್ಲ? ಲೆಕ್ಕ ಹಾಕಿ. ಮೊಬೈಲ್ ಇದೆಯಾ ಪಿ ಯು ಸಿ ಅವ್ರ ಹತ್ರ? ಇರುತ್ತೆ ಮೋಸ್ಟ್ಲಿ. ಕಾಲೇಜ್ ಸ್ಟೂಡೆಂಟ್ಸ್ ಅಲ್ಲ ನೀವೆಲ್ಲ. ಕಾಲೇಜ್ ಮುಗಿಯೋಳಗಾಗೆ ನಿಮ್ಮ ಜೀವನನೇ ಹಾಳು ಮಾಡಿಕೊಂಡು ಕಡೆಗೆ ಏನಕ್ಕೂ ಪ್ರಯೋಜನ ಬಾರ್ದಲೆ ಎಲ್ಲರ ಹತ್ರ ಎಲೆ ಅಡಿಕೆ ಹಾಕೊಂಡು ಥೂ ಅಂತ ಉಗಿಸ್ಕೊಳ್ಬೇಕು ಅಂದ್ರೆ ಮೊಬೈಲ್ ಇಟ್ಕೋಬೇಕು ಎಜುಕೇಶನ್ ಮುಗಿಯೋವರೆಗೂ. ಹೌದಾ? ಹೌದಾ ಹೇಳಿ. ಮನೆ ಮಾರಿ ಮೊಬೈಲು ತಿಳ್ಕೊಂಬಿಡಿ. ಮೊದಲೊಂದು ಮಾತಿತ್ತು, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈಗ ಮನೆಯೇ ಮೊದಲ ಪಾಠಶಾಲೆ, ಮೊಬೈಲೇ ಮೊದಲ ಗುರು. ನಿಮ್ಮ ಜೀವನ ಏನಾಗಬೇಕು ಅದು ಮೊಬೈಲ್ ಹೇಳ್ಕೊಡುತ್ತೆ. ಉದ್ಧಾರ ಆಗಿ ಯಾರು ಒಳ್ಳೆಯವನಾಗಿದ್ದಾರೆ ಕಣೋ, ಹಾಳಾಗೋಗು. ಹಾ, ಹಾಳಾಗೋದು ನಿನ್ನ ಕಡೆ ಎಲ್ಲರೂ ಗಮನ ಕೊಡ್ತಾರೆ ಕಣೋ. ನಿನ್ನ ರ್ಯಾಂಕ್ ಬಂದ್ರೆ ಯಾರು ಸಹ ನಿಮ್ಗೆ ಕೇರೆ ಮಾಡೋದಿಲ್ಲ. ನಮ್ಮ ಎಜುಕೇಶನ್ ಸಿಸ್ಟಮ್ಮು ಹಾಗೆ ಇರೋದು. ತೊಂಬತ್ತೊಂಬತ್ತು ತೆಗೆಯೋದು ಒಬ್ಬರೇ, ಒಂದೇ ಬೆಲೆ. ಏಯ್ಟಿ ಫೈವ್ ಪರ್ಸೆಂಟ್ ತೆಗೆಯೋದು ಒಂದೇ ಬೆಲೆ. ಅವ್ರು ತೊಂಬತ್ತೊಂಬತ್ತು ತೆಗೆದು ಎಷ್ಟು ಕಷ್ಟಪಟ್ಟು ತೆಗೆದಿರ್ತಾರೆ, ಅವ್ರಿಗೇನು ಪ್ರಯೋಜನ ಆಯಿತು? ಹತ್ತು ಲಕ್ಷ ಕಟ್ಟಬೇಕು ಲಂಚ.
ಕಾಲೇಜ್ಗೆ ಇಂಜಿನಿಯರ್ ಮೆಡಿಕಲ್ ಹೋಗ್ಬೇಕು ಅಂದ್ರೆ ನೈ ಏಯ್ಟಿ ಫೈವ್ ತೆಗೆದಿರೋರಿಗೆ ಫ್ರೀ ಎಜುಕೇಶನ್, ಫ್ರೀ. ಅವ್ರಿಗೆ ಫೀಸೇ ಇಲ್ಲ. ಎಪ್ಪತ್ತೊಂಬತ್ತು ಸಾವಿರ ರ್ಯಾಂಕ್ ಬಂದಿರ್ತಾರೆ, ಅವ್ರಿಗೆ ಫೀಸೇ ಇಲ್ಲ. ಒಂದು ಗೌರ್ಮೆಂಟ್ ಫೀಸ್ ಏನಿರುತ್ತೆ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಷ್ಟೇ. ಆಗ ಕೇಳ್ಕೊಂಡಿರ್ತಾರೆ. ಯಾರೇ ಒಬ್ಬ ವ್ಯಕ್ತಿ ಯಾವುದೇ ಫೀಲ್ಡು ಅವನು ಒಳ್ಳೆಯ ವ್ಯಕ್ತಿ ಆಗಬೇಕು ಅಂದ್ರೆ ಅವನಿಗೆ ಎಜುಕೇಶನ್ ಕೊಡಬೇಕು.
ನಮ್ಮ ಸ್ವಾಮಿ ವಿವೇಕಾನಂದರ ಒಂದು ಸ್ಲೋಗನ್ ಇತ್ತು, ಏಳಿ ಎದ್ದೇಳಿ ಗುರಿ ಮುಟ್ಟ ತನಕ ನಿಲ್ಲದಿರಿ ಅಲ್ವಾ? ಆ ಒಂದು ಧ್ಯೇಯ ವಾಕ್ಯದೊಂದಿಗೆ ತಮ್ಮ ಅನಿಸಿಕೆಗಳನ್ನ.
ಇವತ್ತು ಬೇಕಾಗಿರ್ತಕ್ಕಂಥದ್ದು ಸಂಸ್ಕಾರ. ಇವತ್ತಿನ ಯುವ ಪೀಳಿಗೆ ಯುವ ಪೀಳಿಗೆಗಳನ್ನ ನೀವು ನೋಡ್ಬೋದು. ನೋಡಿದ್ರೆ ಅವರ ನಡೆ ನುಡಿಗಳು ಅಸಹ್ಯ ಅಸಹ್ಯ ತರ್ತದೆ. ಏನಾದರೂ ಒಂದು ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂದ್ರೆ ಬಾಲ್ಯದಲ್ಲಿ ಮಕ್ಕಳ ಮನಸ್ಸಿಗೆ ಒಳ್ಳೆಯದನ್ನ, ಒಳ್ಳೆಯ ಹಿತನುಡಿಗಳನ್ನ ಕೇಳಬೇಕು ಅಂತ ಒಂದು ಭಾಗ್ಯ ಈ ದಿನ ಈ ದೈವಾಂಶ ಸಂಭೂತರಾದಂಥ ಗುರುಗಳಿಂದ ನಿಮಗೆ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ. ನಾನು ಬಾಲ್ಯದಲ್ಲಿದ್ದಾಗ ಪ್ರಥಮವಾಗಿ ಒಂದು ರೆಸಿಡೆನ್ಷಿಯಲ್ ಶಾಲೆನ ಹುಡುಕೊಂಡು ಅವತ್ತು ಆರನೇ ತರಗತಿಗೆ ನಾನು ಅಡ್ಮಿಷನ್ ಆಗಲಿಕ್ಕೆ ಅಂತ ಮೈಸೂರಿನ ರಾಮಕೃಷ್ಣ ಆಶ್ರಮಕ್ಕೆ ನಾವು ಭೇಟಿ ಕೊಟ್ಟಂಥ ಸಂದರ್ಭ. ಅಲ್ಲೇ ಒಂದು ಇಂಟರ್ವ್ಯೂನಲ್ಲಿ ನಾನು ಪಾಸ್ ಆಗಲಿಕ್ಕೆ ಆಗಲಿಲ್ಲ ಅವತ್ತಿನ ದಿವಸ. ಅವತ್ತು ಅವತ್ತಿನ ದಿನಗಳಲ್ಲಿ.